ನಮಸ್ಕಾರ ಗೆಳೆಯರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಸ್ವಾಗತವಿದೆ. Saddam Jamadar number one YouTube channel ಇದೆ, ಅದರೊಳಗೆ ಎಲ್ಲರಿಗೂ ಸ್ವಾಗತವಿದೆ. ಇವತ್ತೊಂದು ಕತಿ ಹೇಳ್ತೀನಿ. ಆ ಕತಿ ಒಂದು ಚಿತ್ರದೈತಿ. ನೀವು ಆ ಚಿತ್ರ ನೋಡಿರ್ತೀರಿ, ಅದಕ್ಕೆ ಇದು ಕಮೆಂಟ್ ಮಾಡಿ ಅದು ಯಾವ ಚಿತ್ರ ಆಯ್ತು ಅಂತ ಹೇಳಿ, ಓಕೆನಾ? ನೋಡಿ, ಇಬ್ರು ಫ್ರೆಂಡ್ಸ್ ಇರ್ತಾರೆ, ಇಬ್ರು ಗೆಳೆಯರು ಇರ್ತಾರೆ. ಒಬ್ಬರ ಒಳಗೆ ಒಬ್ಬ ರಾಜು, ಒಬ್ಬ ರವಿ ಅಂತ ಇರ್ತಾರೆ. ಈ ಚಿತ್ರದಲ್ಲಿ ಇದು ಹೆಸರಿಲ್ಲ, ಆದ್ರೆ ನಾನು ನಿಮಗೆ ಕತಿ ಮುಖಾಂತರ ನಾ ಹೇಳಿ ಹೇಳ್ತೀನಿ ಗೆಳೆಯರೆ. ಇದು ಎಲ್ಲರೂ ಕೇಳಿ, ಸರಿಯಾಗಿ ಕೇಳಿ, ಇದಕ್ಕೆ ಸರಿಯಾದ ಕಮೆಂಟ್ ಮಾಡ್ಬೇಕು ನೀವು. ಇದು ಯಾವ ಚಿತ್ರ, ಇದು ಯಾವ್ದೈತಂತ ಹೇಳಿ ನೀವು ಕಮೆಂಟ್ ಮಾಡಿ ಗೆಳೆಯರೆ, ಓಕೆನಾ? ರವಿ ಮತ್ತೆ ರಾಜು ಅಂತ ಇಬ್ರು ಗೆಳೆಯರಿರ್ತಾರೆ. ರಾಜು ಇದ್ದವ ಊರಾಗಿರ್ತಾನ, ರವಿ ಇದ್ದವ ಸಿಟಿ ಒಳಗಿರ್ತಾನ. ರವಿ ಇದ್ದವ ಸಣ್ಣ ಇದ್ದಾಗೆ ಅವ ಸಿಟಿಗೆ ಹೋಗಿರ್ತಾನ. ಅಲ್ಲೇ ಒಂದ್ ಯಾವ್ದಾರ ಒಂದು ಕಸಬ್ ಮಾಡ್ತಿರ್ತಾನ. ಬರ್ತಾನ, ರಾಜುಗ್ ಭೇಟಿ ಆತಾನ. ಏನ್ ರಾಜು, ಇಲ್ಲಿ ಏನ್ ಮಾಡ್ತೀನಿ, ನನ್ ಬಲ್ ಬಾ ಸಿಟಿಗೆ, ನೀವು ಇದು ಯಾವ್ದಂತಿ ಅದು ಕೆಲಸ ಇಸ್ಕೊಡ್ತೀನಿ ನನಗ, ನೀ ಕೆಲಸ ಮಾಡೋತ್ತೆ ಹೇಳ್ತಾನ ಅವನಿಗೆ. ಆದ್ರೆ ರಾಜು ಹೇಳ್ತಾನ, ಇಲ್ಲಪ್ಪ, ನಮ್ಮ ಅವ್ರ ಬಲ್ ನಾ ಇಲ್ಲೇ ಚಲೋ ಅದೀನಿ, ನನಗೆ ಸಿಟಿ ಅಂದ್ರೆ ಆಗ್ ಬರಲ್ಲ, ಅಲ್ಲಿ ಜನ ಸರಿ ಇರಲ್ಲ, ಎಲ್ಲರೂ ಹೀಯಾಳಿಸ್ತಾರ, ಬಡವ್ರಿಗಂದ್ರ ನೋಡಲ್ಲ ಅಂತ ಹೇಳ್ತಾನ ರಾಜು. ಆದ್ರೆ ರವಿ ಹೇಳ್ತಾನ, ಏ ನಾ ಅದಿನಲ್ಲ ಸಿಟಿಗೆ, ಸಿಟಿ ಒಳಗೆ ಬಾ ಅಂತ ಹೇಳಿ ಕರಿತಾನ ಇವನಿಗೆ. ಆಮೇಲೆ ರಾಜುನ್ ತಲಿ ಕೆಡ್ತದ, ನಮ್ ದೋಸ್ತ ಊರಿಗೆ ಬಂದಾಗ ಒಮ್ಮೆ ಧ್ವಂಸನ ಐಷಾರಾಮಿ ಇರ್ತಾನ, ಏನ್ ಬೇಕದ್ ತಿಂತಾನ, ಏನ್ ಬೇಕದು ಕುಡಿತಾನ, ನಾರೇ ಯಾಕೆ ಈ ಊರಾಗಿರ್ಲಿ, ಹೆಂಗಾರ ಮಾಡಿ ನಮ್ಮ ಅವ್ಗ ಹೇಳ್ತೀನಿ ಅತ್ತ ಹೇಳ್ತಾನ ಇವ. ಯಾಕಂದ್ರೆ ರಾಜು ಸ್ವಲ್ಪ ಹಳ್ಳಿಯವ ಇರ್ತಾನ, ಶಾಣೆ ಇರಲ್ಲ, ಅದ್ರ ಒಳ್ಳೆ ಗುಣದವ ಇರ್ತಾನ, ಸತ್ಯದ ಮೇಲೆ ನಡೀತಾನ, ಸತ್ಯ ಬಿಟ್ಟು ಮತ್ತೇನು ಮಾಡ್ತಿರಲ್ಲ, ಒಂದು ಒಳ್ಳೆ ನೇಚರ್ ಇರ್ತೈತಿ ಇವನಲ್ಲಿ. ಆದ್ರೆ ರವಿ ಇದ್ದವ ಸ್ವಲ್ಪ ಲಪುಟ್ ಇರ್ತಾನ, ಲಪುಟ್ ಕೆಲಸ ಮಾಡೋದು ಒಂದು ಹಾಬಿ ಇರ್ತದ, ಅವ್ನು ಲಪುಟ್ ಇರ್ತಾನ, ಓಕೆ. ಆದ್ರೆ ರಾಜು ಹಂಗೆ ಹಿಂಗೆ ಮಾಡಿ ಅವ್ರು ಅವಾಗ ಹೇಳಿ ಹೋತಾನ, ಹಿಂಗವ್ವ ನಾ ಹೋಗ್ತೀನಿ ಊರಿಗೆ, ನಾ ಸಿಟಿಗೆ ಹೋಗ್ತೀನಿ, ಸಿಟಿ ಒಳಗೆ ಇರ್ತೀನಿ ಅಂತ ಹೇಳಿ ಹೋತಾನ ರಾಜು. ಆದ್ರೆ ರವಿ ಇವನಿಗೆ ಒಂದು ಅಡ್ರೆಸ್ ಕೊಟ್ಟಿರ್ತಾನ, ಇವನಿಗೆ ಅದು ಅಡ್ರೆಸ್ಸೇ ಸಿಗೋದಿಲ್ಲ. ಸಿಟಿ ಒಳಗೆ ಹೋಗಿ ನೋಡ್ತಾನ, ಅಬ್ಬಬ್ಬಬ್ಬಬ್ಬ ಎಂಥ ಸಿಟಿ ಐತಿದು, ಎಷ್ಟು ದೊಡ್ಡ ಸಿಟಿ ಐತಲ್ಲ ಇದು ಅಂತ ಹೇಳ್ತಾನ. ಹೋಗಿ ಹೇಳ್ತಾನ, ಅಲ್ಲಿ ಹೋಗಾನ ನೋಡ್ತಾನ, ಜನರು ಸತ್ತಿದ್ದು ನೋಡ್ತಾನ, ಇದ್ದಿದ್ದು ನೋಡ್ತಾನ. ಒಂದು ಮೆರವಣಿಗೆನೂ ಹೊಂಟಿರ್ತದ, ಸತ್ತಿದ್ ಮೆರವಣಿಗೆ ಹೊಂಟಿರ್ತದ. ಎಲ್ಲರೂ ತುಮ್ಶಾನ ಸ್ಟೆಪ್ ಹಾಕೊಂಡು ಹಲಗಿ ಬಾರ್ಸ್ಕೊತ ಕುಣ್ಕೋತ ಹೋಗ್ತಿರ್ತಾನ. ಇವನು ಒಂದು ಸ್ಟೆಪ್ ಹಾಕ್ಬಿಡ್ತಾನ, ಯಾಕಂದ್ರೆ ಹಳ್ಳಿಲೇ ಬಂದಿರ್ತಾನ್ರಿ. ಅಲ್ಲಿ ಇದ್ದಿದ್ದೆಲ್ಲ ರೊಕ್ಕ ಗಿಕ್ಕ ಇಸ್ಕೊಂಡು ಕಿಸದಾಗ ಇಟ್ಕೋತಾನ. ಆಮೇಲೆ ರವಿಗೆ ಹುಡ್ಕ್ಯಾಡಿ ಹುಡ್ಕ್ಯಾಡ್ತಾನ, ಹೊಟ್ಟೆ ಸಿಗಲ್ಲ ಗೆಳೆಯರವ. ಅವನ ಅಡ್ರೆಸ್ಸು ಇವನಿಗೆ ಪರ್ಫೆಕ್ಟ್ ಆಗಿ ನೆನಪಿರಲ್ಲ, ಅದನ್ನು ಕಳ್ಕೊತಾನ. ಆಮೇಲೆ ಏನ್ ಮಾಡ್ತಾನ ಇವ ಅಂದ್ರ ಅಲ್ಲಿ ಇಲ್ಲಿ ಸರ್ಕಲ್ ಒಳಗೆ ತಿರ್ಗಾಡೋದು ಚಾಲೂ ಮಾಡ್ತಾನ ಇವ. ಅವ ಅಂತೂ ಸಿಗಲ್ಲ. ಇವಾರ ಏನ್ ಮಾಡ್ತಾನ, ಅಲ್ಲಿ ಇಲ್ಲಿ ಸರ್ಕಲ್ ತಿರ್ಗಾಡಿ ಆಮೇಲೆ ಏನ್ ಮಾಡ್ತಾನ, ಒಂದ್ ತೌಲಿ ಕೆಲ್ಸಕ್ಕೆ ಹಾಕ್ಬಿಡ್ತಾನ ಗೆಳೆಯರೆ. ಅಲ್ಲಿ ಕೆಲ್ಸಕ್ಕೆ ಹತ್ತಾನ, ಕೆಲ್ಸನೂ ಮಾಡ್ತಾನ. ಸರಿಯಾಗಿ ಕೆಲಸ ಮಾಡಿ ಒಂದು ಮೂರ್ನಾಲ್ಕು ತಿಂಗಳೊಳಗ ಸ್ವಲ್ಪ ರೊಕ್ಕನೂ ಜಮಾ ಮಾಡ್ತಾನ. ಏನ್ ಮಾಡ್ತಾನಂದ್ರ ರೊಕ್ಕ ಜಮಾ ಮಾಡ್ಕೊಂಡು ಊರಿಗೆ ಹೋಗ್ಬೇಕನ್ನಷ್ಟ್ರಲ್ಲಿ ಅವ್ರ ಮಾಲಕ್ ಒಂದು ಕೆಲಸ ಕೊಡ್ತಾನ ನನಗೆ, ಈಗ ಹೋಗಪ್ಪ ಇದೊಂದು ಕೆಲಸ ಮಾಡ್ಬಾ, ಇದು ಕೆಲಸ ಮಾಡಿ ನಿನ್ನ ಊರಿಗೆ ನೀ ಹೋಗ ಅಂತ ಹೇಳ್ತಾನ. ಅವನು ಏನ್ ಮಾಡ್ತಾನ, ಆಯ್ತು ತೋರಿ ನನಗ ಊರಿಗೆ ಹೋಗ್ತೀನಿ, ನನಗೆ ಪಗಾರ ಕೊಡ್ರಿ ನೀವು ಅನ್ನೋಣ. ಪಗಾರ ಕೊಟ್ಟಿರ್ತಾನ. ಪಗಾರ ಕೊಡೋಣ ಏನ್ ಮಾಡ್ತಾನ ಗೆಳೆಯರೆ, ತಾಯಿ ತಾಯಿಗೋಸ್ಕರ ಒಂದ್ ಮೂರ್ ಗಿಫ್ಟ್ ತೋತಾನ. ಆ ಗಿಫ್ಟ್ ಒಯ್ತಿರ್ತಾನ. ಆಮೇಲೆ ಅವ್ರ ಮಾಲಕ್ ಏನಂತಾನ, ಇದೊಂದ್ ಕೆಲಸ ಮುಗಿಸ್ ನೀ ಹೋಗಪ್ಪ ಅನ್ನೋಣ. ಆಯ್ತು ತೋರಿ ಅಂತ ಹೇಳಿ ಅದೊಂದ್ ಕೆಲಸ ಮುಗಿಸ್ಲಾಕ್ ಹೋತಾನ ನೋಡಿ ಗೆಳೆಯರೆ. ಅಲ್ಲಿಂದ ಚಾಲು ಆತದ ಒಂದು ಸಿಟಿ ಒಳಗಿದ್ದಿದ್ದ ಒಂದು ದೊಡ್ಡ ಕೆಲ್ಸನೇ. ಅಲ್ಲಿ ಅದು ಕೆಲಸ ಮುಗಿಸ್ಲಾಕ್ ಹೋತಾನ. ಗಿಫ್ಟ್ ನೋಡ್ತಾರ ಅವ್ರು, ಏ ಗಿಫ್ಟ್ ಎಲ್ಲಿದೈತಿ ಇದು, ಯಾರಿಗಿದು ಹಿಂಗ ಹೇಳ್ತಾನ. ಇಲ್ರಿ ನಮ್ಮ ತಾಯಿಗೋಸ್ಕರ ನಾ ತೊಂದಿನಿ ಇದು ಗಿಫ್ಟ, ಅವ್ರಿಗೆ ಕೊಡೋದೈತಿ, ನೀ ಇದೊಂದು ಕೆಲಸ ಐತಿ, ಇದೊಂದು ಮುಗ್ಸೊಂದ್ ನಾ ಹೋಗ್ತೀನಿ ರೀ ಅನ್ನೋಣ. ಅಲ್ಲಿದ್ದಿದ್ದೆಲ್ಲ ಜನ ಇವನಿಗೆ ಆ ಗಿಫ್ಟಿನ ಮ್ಯಾಗ ಆಡತಾರ, ಹಿಂಗ ಛೀ ಮಾರಿ ಹಾಕ್ದಂಗ್ ಮಾಡ್ತಾರೆ, ಇವ್ನಿಗೆ ಅಸಹ್ಯ ಮಾಡ್ತಾರ. ಆದ್ರೆ ಹೇಳ್ತಾನ, ಸಾಹೇಬ್ರ ಅದು ಬ್ಯಾಡ್ರಿ, ಅದು ನಂದು ಐತಿ, ಅದು ನನ್ನ ತಾಯಿ ಕೊಡೋದೈತಿ ಗಿಫ್ಟ, ಅದಕ್ಕೇನು ಮಾಡ್ಬ್ಯಾಡ್ರಿ ಅಂತಂತಾನ. ಆಮೇಲೆ ಅವ್ರು ಕೇಳಲ್ಲ ಇದ್ರ ಬಗ್ಗೆ, ಮತ್ತೆ ಅತಿ ಹೆಚ್ಚು ಇವನಿಗೆ ಆಡ್ಸೋದು ಮಾಡ್ಸೋದು ಮಾಡ್ತಾರ. ಹಂಗ ಹಿಂಗ್ ಮಾಡಿ ಆ ಗಿಫ್ಟಿಗೆ ಕಾಲಾಗ ಹಾಕಿ ತುಳಿದ್ ಬಿಡ್ತಾರೆ ಗೆಳೆಯರು. ಇವನಿಗೆ ತಲಿ ಚೆಟ್ಟ ಅಂತದ, ನನ್ನ ತಾಯಿ ವಸ್ತು ಇದ್ದಿದ್ದ ಆ ಗಿಫ್ಟಿಗೆ ನೀ ಕಾಲಾಗ ಹಾಕಿ ತೊಳಿತಿ ಅಂತ ಹೇಳಿ ಅಲ್ಲಿದ್ದವ್ರಿಗೆ ಎಲ್ಲರಿಗೂ ಹೊಡಿತಾನ ಗೆಳೆಯರು. ಮೆತ್ತಗೆ ಹೊಡಿತಾನ, ಹೊಡೆದು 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 ಆಮೇಲೆ ಅವ್ನು ಏನ್ ಬಾಸ್ ಇರ್ತಾನಲ್ಲ ಅವನಿಗೂ ಹೊಡೆದ್ ಬಿಡ್ತಾನ. ಆಮೇಲೆ ನೋಡ್ರಿ ಇವನ್ ಚಾಲು, ಇವನ್ ಹೆಸರು ಬೆಳೆ ಚಾಲು. ಅಲ್ಲಿ ಅಲ್ಲಿದ್ದಂತ ಆ ಸಿಟಿ ಒಳಗೆ ಇವಂದು ಒಂದ್ ಹೆಸರ ದೊಡ್ಡ ಡಾನ್ ಒಳಗ್ ಸೇರ್ತದ ಗೆಳೆಯರೆ. ಡಾನ್ ಒಳಗ್ ಸೇರ್ತದ. ಅವ ಅವ ರವಿ ಇದ್ದವ ಇವನಿಗೆ ಸಿಗೋದೇ ಇಲ್ಲ. ಅವ ಎಲ್ಲಿರ್ತಾನ, ಅವ ಒಂದ್ ದೊಡ್ಡ ಇದ್ರಾಗಿರ್ತಾನ, ಇವ ಡಾನ್ ಆಗ್ಬಿಡ್ತಾನೆ ಗೆಳೆಯರೆ. ಆಮೇಲೆ ಇವನಿಗೆ ಹುಡುಕಾಡ್ಕೋತ ಇವ್ರು ಅವು ಬರ್ತಾಳ, ಎಲ್ಲದಾನ ನಮ್ಮ ಹುಡುಗ ಇಲ್ಲೇ ಅದಾನ ಬರ್ತೀನಂತ ಹೇಳಿ ಬಂದಾನ ಊರಿಗೆ, ಹೊಟ್ಟೆ ಸಿಗ್ಲಾಕತ್ತೆ ಇಲ್ಲ. ಅವ್ರವರು ಹುಡ್ಕಾಡೋದ್ ಚಾಲು ಮಾಡ್ತಾರೆ ಗೆಳೆಯರೆ, ನಾವು ಹೊಟ್ಟೆ ಸಿಗಲ್ಲ. ಆಮೇಲೆ ಇವನು ದೋಸ್ತ್ ಸಿಗ್ತಾನ ಅವ್ರ ಅವ್ರಗ, ಹಿಂಗಪ್ಪ ನಿನ್ ಹೆಸರ್ಲೆ ನಿನ್ ಅಡ್ರೆಸ್ಲೆ ನಮ್ಮ ಹುಡುಗ ಬಂದಾನ, ಅವ ಭೆಟ್ಟಿನೇ ಆಗಿಲ್ಲ, ಹಿಂಗ್ಯಾಕ ಅವ ಎಲ್ಲದಾನ, ನೀ ಏನಂತ ಹೇಳಿದೆ ಅವನಿಗೆ ಅತ್ತ ಅವ್ರ ಆ ತಾಯಿ ಅವನಿಗೆ ಕ್ವಶನ್ ಮಾಡ್ತಾ, ಇಲ್ರಿ ನನಗಂತೂ ಭೆಟ್ಟಿ ಆಗಿಲ್ಲ, ಆದ್ರೂ ನೋಡೋಮು ಹುಡ್ಕ್ಯಾಡ್ತೀನಿ ಅವನಿಗೆ, ನೀವೇನ್ ಟೆನ್ಷನ್ ತಗೋಬ್ಯಾಡ್ರಿ, ನಾ ಹುಡ್ಕ್ಯಾಡ್ತೀನಿ ಅನ್ನೋ ತಕನೇ ಅನ್ನೋ ತಕನೇ ಅವನಿಗೆ ಪೊಲೀಸರು ಬಂದು ಹಿಡ್ಕೊಂಡು ಹೋಗ್ತಾರ. ಬಾಪ ನೀ ಸ್ವಲ್ಪ ಸಾಹೇಬ್ರು ನನಗೆ ಭೇಟಿ ಮಾಡೋದೈತಿ, ನೀ ಭಾಳ ದಿನ ಆಯ್ತು ಬಂದಿಲ್ಲ, ಅವ್ರಿಗೆ ಶಾಲ್ ಸನ್ಮಾನ ಹಾಕೊಂಡಿಲ್ಲ, ಅದಕ್ಕೆ ನಡ್ರಿ ಅಂತ ಹೇಳಿ ಕರ್ಕೊಂಡ್ ಹೋಗ್ತಾರ. ಶಾಲ್ ಸನ್ಮಾನ ಹಾಕಿ ಮುಂಜಾನೆ ಕಳಿಸ್ತಾರ ಅವನಿಗೆ. ಕಳಿಸ್ತಾನ, ಆಯ್ತು ಅವ ಬರ್ತಾನ. ಆಮೇಲೆ ಇವ ಏನ್ ರಾಜು ಅದಾನಲ್ಲ, ಅವ ಒಂದು ದೊಡ್ಡ ಡಾನ್ ಆಗಿರ್ತಾನ, ಏನು ಒಳ್ಳೆ ಕೆಲ್ಸದಲ್ಲಿ ಡಾನ್ ಆಗಿರ್ತಾನ. ಆದ್ರೆ ಅವನಿಗೆ ಸುಮ್ ಊರಿಗೆ ಹೋಗೋನಿಗೆ ಅಲ್ಲಿ ಹೊಡೆದು ಅವನಿಗೆ ಹೀಯಾಳಿಸಿದ್ರು. ಆಮೇಲೆ ಅವ ಎಲ್ಲರೂ ಹೊಡೆದ, ಎಲ್ಲಾ ಮಂದಿ ಏನ್ ತಿಳ್ಕೊಂಡ್ರು ಅವ ಭಾಳ ಡೇಂಜರ್ ಅದಾನ, ಸುಮ್ ಇವನ್ ಜೊತೆ ಇದ್ರೆ ನಮ್ದು ಹೆಸರು ಆತ ಹೇಳಿ ತಿರ್ಗಾಡ್ತಾರ ಅವನ ಜೊತೆನು. ಒಂದು ಒಳ್ಳೆ ರೀತಿಯಲ್ಲಿ ಡಾನು ಆತನ.
ಆಮೇಲೆ ಇವನೊಂದು ಹಾಬಿಟ್ ಇರುತ್ತೆ. ಏನಪ್ಪಾ ಅಂದ್ರೆ ಪ್ರತಿ ಗುರುವಾರ ಒಮ್ಮೆ ದೇವ್ರಿಗೆ ವಿಸಿಟ್ ಮಾಡ್ತಿರ್ತಾನ, ದೇವ್ರ ಬಲ್ಲಿ ಹೋಗಿ ಬರೋದು ಮಾಡ್ತಿರ್ತಾನ. ಆಮೇಲೆ ಅವ್ನ ದೋಸ್ತ್ ಭೇಟಿ ಆತನ, ಏನು ರವಿ ನೀ ನಿನಗೆ ನಾ ಭಾಳ ಹುಡುಕ್ಯಾಡ್ದೆ, ನೀ ಸಿಗ್ಲಿಲ್ಲ. ಏ ಇಲ್ಲೋ, ನಾ ಅಲ್ಲಿ ನೀನು ಹೇಳಿದ್ದೆ ಅಡ್ರೆಸ್ ನೀ ಬರ್ಲಿಲ್ಲ ಯಾಕ, ನೀ ಹುಚ್ಚ ಒಯ್ದು ಅಂತೇಳಿ ಅವ ರವಿ ಅಂತಾನ ರಾಜುಗ. ಆಯ್ತು ಮತ್ತೆಲ್ಲದಿ? ಇಲ್ಲ ನಾ ಇಲ್ಲೇ ಕೆಲಸ ಮಾಡತ್ತೀನಿ, ಈ ಗುಡಿಗೆ ದಿನ ಬರ್ತೀನಿ ನಾ ಗುರುವಾರಕ್ಕೊಮ್ಮೆ, ಬೇಕಾದ್ರೆ ಭೇಟಿ ಆಗ್ಬಿಡು ಅಂತಂತಾನ. ಹಿಂಗಾಗಿ ಅವರು ಭೇಟಿ ಆಗೋದು ಅವ್ರು ನಡೆದಿರ್ತದ ಗೆಳೆಯರ. ಆಮೇಲೆ ಇವನಿಗೆ ಗೊತ್ತಾಗಲ್ಲ, ಅವ್ರ ತಾಯಿನೂ ಇವನಿಗೆ ಹುಡ್ಕ್ಯಾಡ್ಕೋತ ಆ ದೊಡ್ಡ ಊರಿಗೆ ಬಂದಾಳ ಅಂತ ಹೇಳಿ ಇವನಿಗೆ ಗೊತ್ತಾಗಲ್ಲ ಗೆಳೆಯರೆ. ಆಮೇಲೆ ಏನ್ ಮಾಡ್ತಾನ, ಇವನ್ ಹಿಂದೊಂದು ಹುಡುಗಿನೂ ಹುಚ್ಚಾಯ್ತಾಳ. ಯಾರಿಂದ? ರಾಜು ಹಿಂದ ಹುಡುಗಿ ಒಂದು ಹುಚ್ಚಾತ. ಯಾಕಂದ್ರ ಆಕಿನೂ ಸ್ವಲ್ಪ ಪ್ರೆಸ್ ದಕ್ಕಿ ಇರ್ತಾಳ, ಇವ ಹೆಸರು ಮಾಡ್ಯಾನ, ಇವ ಹ್ಯಾಂಗ ಹಿಂಗ ಆದ, ಇವ ಹಿಂಗ್ಯಾಕ ಆದ, ಒಂದು ಸಾಧಾರಣ ವ್ಯಕ್ತಿ ಇಷ್ಟೆಲ್ಲ ದೊಡ್ಡ ಊರಿಗೆ ಇವ ಅಂಜಿಸ್ಲಾತನಂದ್ರ ಇವನ್ ಹಿಂದಿಂದ ಏನಿತ್ತು, ಇವ ಹಿಂಗ್ಯಾಂಗ ಅಂದ ಆದ ಅಂತ ಹೇಳಿ ಕೇಳ್ತಾ ಕೇಳನ ಅವ ಹೇಳ್ತಿ ಹೇಳ್ಬೇಕೆ ಅಂತಿರ್ತಾನ. ಅಲ್ಲಿ ತಕ್ಕನೆ ಅವ್ನಿಗೆ ಏನಾರ ಕೆಲಸ ಬರ್ತದ ಹೋಗ್ಬಿಡ್ತಾನ. ಆಮೇಲೆ ಆ ಹೆಣ್ಮಗಳಿಗೆ ಇವ್ರ ಅವ್ವ ಭೇಟಿ ಆಗ್ಬಿಡ್ತಾರ ಗೆಳೆಯರೆ. ಅಷ್ಟ್ರೊಳಗೆ ಅವ್ರವ್ವ ಅಂತಾಳ, ಹಿಂಗ್ರಿ ನನ್ನ ಮಗ ಕಳ್ಕೊಂಡಾನ, ಇದೊಂದೊಂದು ಫೋಟೋ ಐತಿ ನೋಡ್ರಿ, ಅವ್ನಿಗೆ ಹುಡ್ಕ್ಯಾಡ್ ಕೊಡ್ರಿ ಅಂತಂತ. ಆಯ್ತು ರೀ, ನಾನು ನ್ಯೂಸ್ ದಕ್ಕಿನಿ ಅದೇ ನಿಮ್ಮ ಫೋಟೋ ಅವನಿಗೇನ್ರಿ ಹತ್ತು ನಿಮಿಷನಾಗ ಹುಡ್ಕ್ಯಾಡ್ ಕೊಡ್ಬೋದು ಅಂತೇಳಿ ಪೇಪರ್ ಒಳಗೂ ಹಾಕ್ಬಿಡ್ತಾರ ಅವ್ನ ಫೋಟೋ. ಆದ್ರ ಅವನಿಗೆ ಸಿಗಲ್ಲ. ಆಮೇಲೆ ಆಮೇಲೆ ಆ ವ್ಯಕ್ತಿಯನ್ನು ಹುಡ್ಕ್ಯಾಳಕ ಆ ಹುಡುಗಿನೂ ಚಾಲು ಮಾಡ್ತಾಳ, ಮತ್ತೆ ಅವರ ತಾಯಿನೂ ಹುಡ್ಕಾಳಕ್ ಚಾಲು ಮಾಡ್ತಾಳ. ಒಂದಿನ ಮತ್ತವ ಇವ ರಮೇಶ್ ಭೇಟಿ ಆತನ, ಯಾಕ್ರಿ ಅಮ್ಮ ನೀವು ಇನ್ನ ಇಲ್ಲೇ ಇದಿರಲ್ಲ, ಭೇಟಿ ಆಗಿಲ್ಲ ಅವ್ನು ನಿಮ್ಗ ರವಿ ರಾಜು ಅಂತ ಹೇಳ್ತಾನ. ಇಲ್ಲಪ್ಪ ರಾಜು ಹೊಟ್ಟೆ ಇನ್ನು ಏ ನಿಮ್ಮ ಒಯ್ದು ಹುಚ್ಚ ಒಯ್ದು ನಾನು ದಿನ ಭೇಟಿ ಆತನ, ಗುರುವಾರಕ್ಕೊಮ್ಮೆ ಆ ಗುಡಿಗೆ ಬರ್ತಿರ್ತಾನ, ಬರ್ರಿ ಹೋಗುಮಲ್ಲಿ ಅಂತೇಳಿ ಗುಡಿಗೆ ಒಯ್ದು ಕುಂದರ್ಸ್ತಾನ ಗೆಳೆಯರೆ. ಆಮೇಲೆ ಇವನಿಗೆ ಮತ್ ಬರ್ತಾರ ಅವರು. ಇವ ಒಬ್ಬ ಫೋರ್ ಟ್ವೆಂಟಿ ಇರ್ತಾನ, ಪಾಕಿಟ್ ಕಳುವು ಮಾಡೋ ಇವಂದು ಕಸಬ್ ಇರ್ತದ. ಫಸ್ಟ್ ಸ್ಟೇಷನ್ನಿಂದ ಬರ್ತಾರ, ಬರ್ರಿ ಸಾಹೇಬ್ರ ಎಲ್ಲದಿರಿ ನೀವು, ಭೇಟಿನೇ ಇಲ್ಲಲ್ಲ ನೋಡ್ರಿ ಸಾಹೇಬ್ರ ನಿಮಗೆ ಶಾಲ್ ಸನ್ಮಾನ ಮಾಡ್ತೀನಿ ಅಂದಾರ ಅಂತೇಳಿ ಮತ್ ಕೈತಾರ ಕರ್ಕೊಂಡ್ ಹೋಗ್ತಾರ ಗೆಳೆಯರೆ. ಅವನಿಗೇನಂತಾನ ಅವ್ರಿಗೆ, ಅವ್ರ ನೀವು ಇಲ್ಲೇ ಕುಂದರಿ ನಾ ಹೋಗಿ ಬರ್ತೀನಿ ಅಂತನ. ಇಲ್ಲೇ ಕುಂದರಿ ಗೇಟಿಗೆ ಅವ ಬಂದು ಬಡ್ಕನ್ ಹೋಗ್ಬಿಡ್ತಾನ. ಯಾಕಂದ್ರ ಮೊದ್ಲಿನಂಗಿಲ್ಲ ಅವ, ಕೂದ್ಲಾಗಿದ್ಲ ಕಡಿಮೆ ಮಾಡ್ಯಾನ, ಒಂದ್ ಸ್ಟೈಲಿಶ್ ಆಗ್ಯಾನ, ನೀವು ಖೂನ ಸಿಗಲ್ಲ, ಆದ್ರೂ ನೀವು ಇಲ್ಲೇ ಕೂತ್ರೆ ನಿಮ್ ಖೂನ ಹಿಡಿತಾನವ ಅಂತ ಹೇಳಿ ಹೋಗ್ಬಿಡ್ತಾನ ಗೆಳೆಯರೆ. ಆಮೇಲೆ ಅಲ್ಲೇ ಕೂತ್ ಬಿಡ್ತಾರ. ಬಂದ್ ಮತ್ ಹೋಗ್ಯಾನಂತ ಅಂಥದ್ರಾಗ ಮಳಿ ಬರ್ತದ ಗೆಳೆಯರೆ. ಮಳಿ ಒಳಗೆಲ್ಲ ನೆನೆದು ಪೂರಾ ಮುಂಜಾನೆ ತಕ್ಕನೆ ಅವ್ರ ಡೆತ್ ಆಗ್ತದ ಗೆಳೆಯರೆ ಅಲ್ಲಿ. ಆಮೇಲೆ ಇವ ಏನ ಆವತ್ತಿನ ದಿನ ಬರೋದಿರ್ತದ, ಮಳಿ ಕಾರಣ ಸಂಬಂಧ ಬರಲ್ಲ ಗೆಳೆಯರೆ. ಆಮೇಲೆ ಏನಾಗ್ತದ ಅಂದ್ರ ಮುಂಜಾನೆ ಮತ್ತೆ ಗುಡಿಗೆ ಹೊಂಟಿರ್ತಾನ, ಅಷ್ಟ್ರಾಗೆ ಇವ್ ಇವ್ರ ಹೆಣ ಆಗಿರ್ತದ. ಅದಕ್ಕೆ ಸಾರ್ವಜನಿಕರು ಏನ್ ಮಾಡ್ತಾರ, ತಾವೇ ಎಲ್ಲರೂ ಸೇರಿ ಅದಕ್ಕೆ ಒಯ್ದು ಸ್ಮಶಾನಕ್ಕೆ ಇದಕ್ಕೆ ಒಯ್ತಿರ್ತಾರ. ಅಷ್ಟ್ರನಾಗಿ ಇವ ಬರ್ತಾನ, ಏ ಏ ಹಿಂಗ್ಯಾಕೆ ಒಯ್ಲೆ ಹತ್ತೀರಿ, ಇಲ್ಲ ಇದು ಅನಾಥ ಹೆಣ, ಏ ನಿಮಗೆ ಕೊಡಿ ಅನಾಥ ಇದ್ರೆ ಏನಾಯ್ತು, ನಾ ಅದಿನಲ್ಲ ಅಂತೇಳಿ ಅದಕ್ಕೇನ್ ಮಾಡ್ತಾನ, ಸ್ವಲ್ಪ ಹೂವು ಅದು ಹಾಕಿ ಹಲ್ಗಿ ಅವ್ರಿಗೆ ಕರೆಸಿ ಹಲ್ಗಿ ಬಾರಿಸ್ಕೋತ ಸ್ಮಶಾನಕ್ಕೆ ಒಯ್ತಾನ ಗೆಳೆಯರೆ. ಸ್ಮಶಾನಕ್ಕೆ ಒಯ್ದು ಅಲ್ಲಿ ಒಯ್ದು ಒಳಗ ಸುಡ್ಲಾಕೆಲ್ಲ ಪ್ರೋಗ್ರಾಮ್ ಮಾಡ್ತಾನ. ಅದು ಹೆಣಕ್ನು ಸುಡ್ಲಾಕ ಒಯ್ದು ಬಿಡ್ತಾರ ಒಳಗ. ಆಮೇಲೆ ಇವ ಹೊರಗೆ ಬರೋಣ ಅವನ್ ದೋಸ್ತ್ ಬಂದ್ಬಿಡ್ತಾನ. ಏ ದೋಸ್ತ, ಎಲ್ಲಿದ್ಯೋ ನೀ, ಎಂತ ಹುಚ್ಚದಿ ಆತಂತಾನ. ಯಾಕೋ ಏನಾಗ್ಯದ? ಏ ನಿನ್ನ ಕೋಳಿ ನಿನ್ ಸಂಬಂಧ ನಿಮ್ಮ ಅವ್ವ ರಾತ್ರಿ ಪೂರಾ ಅಲ್ಲಿ ಗುಡಿ ಮುಂದೆ ಕೂತು ಮಳ್ಯಾಗ ಕೂತು ಸತ್ ಹೋಗ್ಬಿಟ್ಲು, ನೀ ಎಲ್ಲಿ ಹೋಗಿದ್, ಎಲ್ಲದ ನಮ್ಮ ಅವ್ವ ತನ, ನೀ ಏನ್ ಈಗ ಒಳಗೆ ಹೆಣ ಇಟ್ಟೆಲ್ಲ, ಅದು ನಿಮ್ಮ ಅವ್ವದ ಹೆಣ ಅಂತ ಹೇಳ್ಬಿಡ್ತಾನೆ ಗೆಳೆಯರೆ. ಆಮೇಲೆ ಅವ ಅಳೋದು ಅಳೋದು ಎಲ್ಲ ಭಾಳ ಗೋಳೈತಿ. ಇದು ಯಾವ ಮೂವಿ ಚಿತ್ರ ಅಂತ ಹೇಳಿ ನೀವು ಕಮೆಂಟ್ ಮಾಡಬೇಕು. ಇದು ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ನಾನು ಆ ಹೀರೋಗಳ ಹೆಸರು ಹೇಳಿಲ್ಲ, ಆ ಚಿತ್ರದ ಬಗ್ಗೆ ಕ್ಲಿಯರ್ ಮಾಡಲಿಲ್ಲ. ಅದರೊಳಗೆ ರಾಜು ಪಾತ್ರ ಏನಿತ್ತು ಮತ್ತು ರಮೇಶನ್ ಪಾತ್ರ ಯಾವ್ಯಾವ್ದಿತ್ತಂತ ಹೇಳಿ ನೀವು ಕಮೆಂಟ್ ಮಾಡಿ. ಮತ್ತು ಇದು ಚಿತ್ರ ಯಾವ್ದೈತಂತ ಹೇಳಿ ನೀವು ಕಮೆಂಟ್ ಮಾಡಬೇಕು, ಓಕೆನಾ? ಅದರ ಸಂಬಂಧ ಇವತ್ತೊಂದು ಹೊಸದಾಗಿ ವಿಡಿಯೋ ಮಾಡೀನಿ. ಏನಪ್ಪ ಇದೇ, ಈ ರೀತಿಯಾಗಿ ಯಾವುದೇ ಒಂದು ಚಿತ್ರದ ಬಗ್ಗೆ ಎಕ್ಸ್ಪ್ಲೇನ್ ಕೊಡೋದು, ಅದು ನೀವು ಕಮೆಂಟ್ ಮಾಡಿರಿ. ಯಾವುದಾದ್ರೂ ಒಂದು ಹೊಸ ಪಿಕ್ಚರ್ ಬಗ್ಗೆ ನಿಮಗೆ ಈ ರೀತಿಯಾಗಿ ನಾ ಹಾಕ್ತೀನಿ. ಅದಕ್ಕೆ ನೋಡೋಣ ನಮ್ಮ ಜನ ಎಷ್ಟು ಮಂದಿ ನನ್ನ ವಿಡಿಯೋಗೆ ವೀಕ್ಷಣೆ ಮಾಡ್ತಾರ ಮತ್ತು ಕಮೆಂಟ್ ಮಾಡ್ತಾರ ಅನ್ನೋ ಬಗ್ಗೆ ಈ ವಿಡಿಯೋ ತೆಗ್ದೀನಿ ಗೆಳೆಯರೆ. ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿವರೆಗೆ ನಿಮ್ಮ SADDAM JAMADAR NO ಒನ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಅತಿ ಹೆಚ್ಚು ವೀಕ್ಷಣೆ ಕೊಡ್ರಿ, ಅತಿ ಹೆಚ್ಚು ಸಬ್ಸ್ಕ್ರೈಬ್ ಹೊಂದಿಸ್ರಿ ಅಂತ ಹೇಳಿ ತಮ್ಗೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಗೆಳೆಯರೆ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಆದರೆ ಇದು ಯಾವ ಚಿತ್ರ ಅಂತ ಹೇಳಿ ಕಮೆಂಟ್ ಮಾಡೋದು ಮರಿಬೇಡಿ. ನಮಸ್ಕಾರ.